ನಿಮ್ಮ ಪ್ರಶ್ನೆಯಲ್ಲಿರುವ ಗಾದೆ ತರಲೆ ಕೇಳುವ ಮರುಳಗಿಂತ ತರಲೆ ಕೇಳದ ಮರುಳ ಕಡೆ, ತರಲೆ ಕೆಲುವ ಮರಳುಗಿಂತ ತರಲೆ ಕೆಲಾಡ ಮರುಳ ಕಡೆ ಎಂದು ಇರಬಹುದು. ಈ ಗಾದೆಯ ಸಂಪೂರ್ಣ ವಿಸ್ತರಣೆ ಮತ್ತು ವಿವರಣೆ ಇಲ್ಲಿದೆ. ಗಾದೆ ತರಲೆ ಕೇಳುವ ಮರುಳಗಿಂತ ತರಲೆ ಕೇಳದ ಮರುಳ ಕಡೆ. ಪದಗಳ ಅರ್ಥ: ತರಲೆ, ತರಲೆ, ಚೇಷ್ಟೆ, ಕಿಡಿಗೇಡಿತನ, ತೊಂದರೆ, ಪೀಡೆ. ಕೇಳು, ಕೇಲು, ಇಲ್ಲಿ ಗೌರವಿಸು ಅಥವಾ ಮಾತು ಕೇಳು ಎಂದರ್ಥ. ಮರುಳು, ಮಾರುಲು, ಮೂರ್ಖ, ಬುದ್ಧಿಯಿಲ್ಲದವನು. ಕಡೆ, ಕಾಡೆ, ಮೇಲು, ಶ್ರೇಷ್ಠ, ಉತ್ತಮ. ನೇರವಾದ ಅರ್ಥ: ಯಾರು ಹೇಳಿದರೂ, ಎಷ್ಟೇ ಬುದ್ಧಿವಾದ ಹೇಳಿದರೂ ಕಿಡಿಗೇಡಿತನ ಅಥವಾ ತೊಂದರೆ ಕೊಡುವುದನ್ನು ಬಿಡದ ಮೂರ್ಖನಿಗಿಂತ ತೊಂದರೆ ಕೊಡಲು ಹೋಗದೆ ಸುಮ್ಮನಿರುವ ಅಥವಾ ತನ್ನ ಪಾಡಿಗೆ ತಾನು ಇರುವ ಮೂರ್ಖನೇ ಉತ್ತಮ. ಭಾವಾರ್ಥ ಮತ್ತು ವಿಸ್ತರಣೆ. ಈ ಗಾದೆ ವ್ಯಕ್ತಿಯ ಸ್ವಭಾವ ಮತ್ತು ವರ್ತನೆಯ ಬಗ್ಗೆ ಹೇಳುತ್ತದೆ. ಸಮಾಜದಲ್ಲಿ ಎರಡು ರೀತಿಯ ಮೂರ್ಖರಿದ್ದಾರೆ. ಒಂದು ತರಲೆ ಕೇಳುವ ಮರುಳು. ಇವನು ಬುದ್ಧಿ ಇಲ್ಲದವನಾಗಿದ್ದರೂ ಬೇರೆಯವರು ಹೇಳಿದ್ದನ್ನು ಸರಿ ತಪ್ಪನ್ನು ಲೆಕ್ಕಿಸದೆ ಸದಾ ಚೇಷ್ಟೆ, ಕಿರಿಕಿರಿ, ತೊಂದರೆ ಅಥವಾ ಗೊಂದಲಗಳನ್ನುಂಟು ಮಾಡುತ್ತಲೇ ಇರುತ್ತಾನೆ. ಇವನಿಂದ ಇತರರಿಗೆ ಮತ್ತು ಸಮಾಜಕ್ಕೆ ನಿರಂತರ ತೊಂದರೆ. ಇವನನ್ನು ಸುಧಾರಿಸುವುದು ಅಥವಾ ಇವನಿಂದ ದೂರವಿರುವುದು ಕಷ್ಟ. 2. ತರಲೆ ಕೇಳದ ಮರುಳು. ಇವನು ಬುದ್ಧಿವಂತನಲ್ಲದಿರಬಹುದು, ಆದರೆ ಯಾರಿಗೂ ತೊಂದರೆ ಕೊಡದೆ, ಯಾರ ವಿಷಯಕ್ಕೂ ಹೋಗದೆ ಸುಮ್ಮನೆ ತನ್ನ ಪಾಡಿಗೆ ತಾನಿರುತ್ತಾನೆ. ಇವನು ಯಾರೊಂದಿಗೂ ಜಗಳಕ್ಕೆ ಹೋಗುವುದಿಲ್ಲ, ಅನಗತ್ಯ ಸಮಸ್ಯೆಗಳನ್ನು ಸೃಷ್ಟಿಸುವುದಿಲ್ಲ. ಗಾದೆಯ ನೀತಿ ಆಶಯ: ಯಾವತ್ತೂ ತೊಂದರೆ ಕೊಡುವ, ಕಿರಿಕಿರಿ ಮಾಡುವ ವ್ಯಕ್ತಿಗಿಂತ ತನ್ನ ಪಾಡಿಗೆ ತಾನಿದ್ದು ಯಾರಿಗೂ ಹಾನಿ ಮಾಡದ ವ್ಯಕ್ತಿಯೇ ಎಷ್ಟೋ ಉತ್ತಮ. ಮೂರ್ಖತನ, ಅಜ್ಞಾನ ಇರಲಿ, ಆದರೆ ಅದು ಇತರರಿಗೆ ಉಪದ್ರವ ಕೊಡುವ ಮಟ್ಟಕ್ಕೆ ಹೋಗಬಾರದು. ಜಗಳಗಂಟ ಅಥವಾ ಉಪದ್ರವಿಗಿಂತ ಶಾಂತವಾಗಿರುವ ಅಜ್ಞಾನಿಯೇ ಶ್ರೇಷ್ಠ. ಕೇವಲ ಮೌನದಿಂದಲೂ ಸೈಲೆಂಟ್ ಫೂಲ್ ಒಬ್ಬ ವ್ಯಕ್ತಿ ಸದಾ ತೊಂದರೆ ಕೊಡುವ ಸಕ್ರಿಯ ಮೂರ್ಖನಿಗಿಂತ ಆಕ್ಟಿವ್ ಮಿಸ್ಚಿವಸ್ ಫೂಲ್ ನೆಮ್ಮದಿಯಾಗಿದ್ದಾನೆ ಎಂಬುದೇ ಈ ಗಾದೆಯ ಆಶಯವಾಗಿದೆ.